ನೀವು ಇನ್ನೂ ಕೂಡ ನಿಮ್ಮ ಗಾಡಿಗೆ HSRP number plate ಹಾಕಿಲ್ವಾ? Number plate ಇನ್ನೂ ಕೂಡ ಹಾಕದೇ ಇದ್ದವರಿಗೆ ಒಂದು ಗುಡ್ ನ್ಯೂಸ್ ಇದೆ. HSRP number plate ಅನ್ನ 2019ರ ಒಳಗೆ ಖರೀದಿ ಮಾಡಿರುವಂತಹ ಪ್ರತಿಯೊಂದು ವಾಹನದ ಮಾಲೀಕರು ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ತಮ್ಮ ಶೋರೂಮ್ಗೆ ಹೋಗಿ ನಂಬರ್ ಪ್ಲೇಟ್ ಅನ್ನು ಅಳವಡಿಸಿಕೊಂಡು ಬರಬೇಕೆನ್ನುವುದಾಗಿ ಸಾರಿಗೆ ಇಲಾಖೆಯ ನಿಯಮಗಳು ಈಗಾಗಲೇ ಸ್ಪಷ್ಟಪಡಿಸಿವೆ. ಜೂನ್ 1ರ ನಂತರ ನಿಮ್ಮ ವಾಹನದಲ್ಲಿ HSRP number plate ಇಲ್ಲದೆ ಹೋದಲ್ಲಿ ಯಾವುದೇ ಅನುಮಾನವಿಲ್ಲದೆ 1000 ರೂಪಾಯಿಗಳಿಂದ ಪ್ರಾರಂಭಿಸಿ 2000 ರೂಪಾಯಿವರೆಗೂ ಟ್ರಾಫಿಕ್ ಪೊಲೀಸರು ಫೈನ್ ವಿಧಿಸುವುದು ಗ್ಯಾರಂಟಿ ಎಂಬುದಾಗಿ ಮಾತನ್ನ ಕೇಳಿಬರುತ್ತಿವೆ. ಹೀಗಾಗಿ ಈ ದಂಡದಿಂದ ತಪ್ಪಿಸಿಕೊಳ್ಳಲು ನೀವು HSRP number plate registration ಮಾಡಿಸುವುದು ಅತ್ಯಂತ ಅಗತ್ಯವಾಗಿರುತ್ತದೆ. ಯಾಕಂದ್ರೆ ಜೂನ್ 1ರ ನಂತರ ಕೂಡ ನೀವು ನಿಮ್ಮ ನಂಬರ್ ಪ್ಲೇಟ್ ಬಾರದೇ ಇದ್ರೆ ನೀವು ರಿಜಿಸ್ಟ್ರೇಷನ್ ಮಾಡಿಸಿಕೊಂಡರೂ ಕೂಡ ದಂಡದಿಂದ ಬಚಾವಾಗುವ ಸಾಧ್ಯತೆ ಇದೆ. ಹಾಗಿದ್ರೆ ಹೇಗೆ ಎಂಬುದನ್ನ ವಿವರವಾಗಿ ನೋಡೋಣ. HSRP number plate ಅನ್ನ ಮೇ 31ರ ಒಳಗೆ ಪ್ರತಿಯೊಬ್ಬರು ಕೂಡ ತಮ್ಮ ವಾಹನಗಳಿಗೆ ಅಳವಡಿಸಿಕೊಳ್ಳಬೇಕೆನ್ನುವುದು ಪ್ರತಿಯೊಬ್ಬರಿಗೂ ತಿಳಿದಿರುವಂತಹ ನಿಯಮವಾಗಿದೆ. ಇಲ್ಲವಾದಲ್ಲಿ ದಂಡ ಕಟ್ಟೋದಕ್ಕೆ ಸಿದ್ಧರಾಗಿರಬೇಕು. ಒಂದು ವೇಳೆ ನೀವು ಕೇವಲ ನಂಬರ್ ಪ್ಲೇಟ್ಗಾಗಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿರುವಂತಹ ರಶೀದಿಯನ್ನ ಟ್ರಾಫಿಕ್ ಪೊಲೀಸರಿಗೆ ತೋರಿಸಿದ್ರು ಕೂಡ ನೀವು ಈ ದಂಡದಿಂದ ಬಚಾವಾಗಬಹುದು. ಹೀಗಾಗಿಯೇ ನಂಬರ್ ಪ್ಲೇಟ್ ಅನ್ನ ಅಳವಡಿಸಿಕೊಳ್ಳದೆ ಹೋದರೂ ಕೂಡ HSRP registration ಮಾಡಿಸಿಕೊಂಡಿರುವಂತಹ ರಶೀದಿಯನ್ನ ತೋರಿಸಿದ್ರು ನಿಮಗೆ ರಿಯಾಯಿತಿಯು ದೊರೆಯಲಿದೆ. ಸೊ ಮೇ 31ರ ಒಳಗೆ ನೀವು ನಂಬರ್ ಪ್ಲೇಟ್ ಅನ್ನ HSRP number plate ಅನ್ನ ಬುಕ್ ಮಾಡಿ. ಬುಕ್ ಮಾಡಿದ ನಂತರ ನಿಮಗೆ ಯಾರಾದರೂ ಪೊಲೀಸರು ಹಿಡಿದ್ರೆ ಅವರಿಗೆ ಆ ರಶೀದಿಯನ್ನ ತೋರಿಸಿ. ಯಾಕಂದ್ರೆ ನೀವು ಆ ರಶೀದಿಯನ್ನ ತೋರಿಸಿದ್ರೆ ನಿಮಗೆ ಯಾವುದೇ ರೀತಿಯ ದಂಡ ಬೀಳಲ್ಲ. ಇಲ್ಲಿ ಕಾರಣ ಏನು ಅಂದ್ರೆ ಇತ್ತೀಚೆಗೆ ನಂಬರ್ ಪ್ಲೇಟ್ ತುಂಬಾ ಲೇಟ್ ಆಗಿ ಬರುತ್ತೆ. ಹಾಗಾಗಿ ನಾವು ಬುಕ್ ಮಾಡಿದ್ದೀವಿ, ನಂಬರ್ ಪ್ಲೇಟ್ ಇನ್ನೂ ಬಂದಿಲ್ಲ ಅಂತ ನೀವು ಪೊಲೀಸರಿಗೆ ಹೇಳಿ ಈ ದಂಡದಿಂದ ಬಚಾವಾಗಬಹುದು.